ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ದಿನ ಬೆಳಗಾದರೆ ಹೆಚ್ಚಿನವರು ಮೊದಲು ಬಾಯಿಗೆ ಹಾಕೊಳ್ಳೋ ವಸ್ತು ಅಂದರೆ Tooth Brush ಹಾಗೂ Tooth Paste. ಹಿಂದೆ ಇದ್ದಿಲು, ಬೇವಿನ ಕಡ್ಡಿ, ಹಲ್ಲುಜ್ಜೋ ಪುಡಿ ಎಲ್ಲ ಬಳಸಿ ಜನ ಬ್ರಷ್ ಮಾಡ್ತಾಯಿದ್ರು. ಕಾಲಕ್ರಮೇಣ ಟೂತ್ ಪೇಸ್ಟ್ಗಳು ಈಗ ಡಾಮಿನೇಟ್ ಮಾಡ್ತಾ ಇವೆ. ಈ ಟೂತ್ ಪೇಸ್ಟ್ನ ಕವರ್ಗಳನ್ನು, ಔಟರ್ ಕವರನ್ನು, ಪ್ಯಾಕೇಜನ್ನು ನೀವು ಗಮನಿಸಿದ್ರೆ ಅವುಗಳ ಎಂಡ್ನಲ್ಲಿ ಕಲರ್ ಕೋಡಿಂಗ್ ಇರುತ್ತೆ. ಹಸಿರು, ಕೆಂಪು, ನೀಲಿ, ಹೀಗೆ ಪ್ರತಿಯೊಂದು ಪೇಸ್ಟ್ಗೂ ಕಲರ್ ಕೋಡ್ ಇರುತ್ತೆ. ಈ ಕೋಡ್ ಬಗ್ಗೆ ಒಂದಷ್ಟು ಊಹಾಪೋಹಗಳು ಬರ್ತಾ ಇವೆ. ಪೇಸ್ಟ್ನಲ್ಲಿ ಹಾನಿಕಾರಕ ಕೆಮಿಕಲ್ಸ್ ಇದೆ, ರೆಡ್ ಇದ್ರೆ ಡೇಂಜರ್ ಅಂತೆಲ್ಲ ಹೇಳಲಾಗ್ತಿದೆ. ಇಂಥ ಹಲವು Tooth Paste ಥಿಯರಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿವೆ. ಹಾಗಿದ್ರೆ ಈ ಕೋಡ್ಗಳ ಅರ್ಥ ಏನು? Tooth Paste ಹೇಗೆ ತಯಾರು ಮಾಡಲಾಗುತ್ತೆ? ಯಾವ ರೀತಿಯ Tooth Paste ಒಳ್ಳೆಯದು? ಮಕ್ಕಳು, ವಯಸ್ಕರಿಗೆ ಬೇರೆ ಬೇರೆ ಪೇಸ್ಟ್ ಇರುತ್ತಾ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮಾರ್ಕೆಟ್ನಲ್ಲಿವೆ ನೂರೆಂಟು ಬ್ರ್ಯಾಂಡ್ ಕಲರ್ ಕಲರ್ ಟೂತ್ ಪೇಸ್ಟ್ಗಳು, ಫ್ಲೇವರ್ ಟೂತ್ ಪೇಸ್ಟ್ಗಳು, ಮಿಂಚು ಗುಡುಗು ಇರೋ ಟೂತ್ ಪೇಸ್ಟ್ಗಳು, ಹಾಗೆ ಸೋ ಕಾಲ್ಡ್ ಸಂವೇದನಾಶೀಲತೆ ನಿವಾರಿಸೋ, ಒಸಡು ಗಟ್ಟಿ ಮಾಡೋ, ಹಲ್ಲಿಗೆ ಮಿಂಚಿನಂತ ಹೊಳಪು ಕೊಡೋ ಪೇಸ್ಟ್ಗಳು ಮಾರ್ಕೆಟ್ನಲ್ಲಿವೆ. ಇನ್ನು ಕೆಲವು ಆ್ಯಡ್ ಪ್ರಕಾರ ರೈಲ್ವೆ ಸ್ಟೇಷನಲ್ಲಿ ಹೋಗ್ತಿದ್ದಾಗ ಸುಂದರ ಯುವತಿಯರನ್ನ ದರ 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 ಅಂತ ಎಳೆದು ನಿಮ್ಮ ಹತ್ರಕ್ಕೆ ತರುವಂಥ ಪೇಸ್ಟ್ಗಳು ಕೂಡ ಇವೆ. ಕೆಲವೊಂದು ಕೇಸಲ್ಲಿ ಸುಂದರ ಯುವತಿಯರು ಮ್ಯಾಗ್ನೆಟ್ ಥರ ಎಳ್ಕೊಂಬಂದಂಗೆ ಹತ್ರ ಬರ್ತಾರೆ, ಕೆಲವೊಂದರಲ್ಲಿ ಈ ಸುಂದರ ಯುವಕರು ಮ್ಯಾಗ್ನೆಟ್ ಥರ ಅಟ್ರಾಕ್ಟ್ ಆಗಿ ಬಂದ್ಬಿಡ್ತಾರೆ. ಅಂಥ ಪೇಸ್ಟ್ಗಳು ಕೂಡ ಮಾರ್ಕೆಟ್ನಲ್ಲಿವೆ ಕೆಲವು ಆ್ಯಡ್ಗಳ ಪ್ರಕಾರ. ಆನ್ಲೈನ್ನಲ್ಲಿ ಈಗ ಸರ್ಕ್ಯುಲೇಟ್ ಆಗ್ತಿರೋ Tooth Paste ಥಿಯರಿಯಲ್ಲಿ ಪೇಸ್ಟ್ಗಳ ಕಲರ್ ಕೋಡ್ ಹಾಗೂ ಅವುಗಳಲ್ಲಿ ಬಳಸೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳಲಾಗ್ತಾ ಇದೆ. ಹಸಿರು ಚೌಕ ಇದ್ರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಗೂ ವೈದ್ಯಕೀಯ ಗುಣಗಳ ಮಿಕ್ಸ್, ರೆಡ್ ಮಾರ್ಕ್ ಇದ್ರೆ ನ್ಯಾಚುರಲ್ ಪ್ಲಸ್ ಕೆಮಿಕಲ್ ಇಂಗ್ರೀಡಿಯೆಂಟ್ಸ್, ಕಪ್ಪು ಸ್ಕ್ವೇರ್ ಇದ್ರೆ ಕೇವಲ ಕೆಮಿಕಲ್ಸ್ ಬಳಸಲಾಗುತ್ತೆ ಅಂತೆಲ್ಲ ಥಿಯರಿಗಳನ್ನು ಹರಿಬಿಡ್ಲಾಗ್ತಾ ಇದೆ. ಆದರೆ ನಿಜಾನ ಇದೆಲ್ಲ? Tooth Paste ಥಿಯರಿ ಸುಳ್ಳು. ಸ್ನೇಹಿತರೆ, Tooth Paste ಪ್ಯಾಕೇಜ್ ಕೆಳಗಿರೋ ಬಣ್ಣ ಬಣ್ಣದ ಮಾರ್ಕ್, ಕೆಳಗೆ ಅಂದರೆ ಸೀಲ್ ಆಗಿರೋ ಭಾಗದಲ್ಲಿ ಒಂದು ಕಡೆ ಕ್ಯಾಪ್ ಇದ್ರೆ ಇನ್ನೊಂದು ಕಡೆ ಸೀಲಿಂಗ್ ಇರುತ್ತೆ. ಆ ಸೀಲಿಂಗ್ ಮೇಲೆ ಯಾವುದಾದ್ರೂ ಕಲರ್ ಸ್ಕ್ವೇರ್ ಇರುತ್ತೆ. ಈ ಸ್ಕ್ವೇರ್ ಅಥವಾ ಐ ಮಾರ್ಕ್ಗೆ ಯಾವುದೇ ಅರ್ಥ ಇಲ್ಲ. ಇದಕ್ಕೂ ಪೇಸ್ಟ್ನ ಇಂಗ್ರೀಡಿಯೆಂಟ್ಸ್ ಅಥವಾ ಮೂಲ ವಸ್ತುಗಳಿಗೂ ಯಾವುದೇ ಸಂಬಂಧ ಇಲ್ಲ. ಅದು ಪೇಸ್ಟ್ ತಯಾರಿಕೆ ಹಾಗೂ ಪ್ಯಾಕೇಜಿಂಗ್ ಟೈಮ್ನಲ್ಲಿ ಪ್ಯಾಕೇಜ್ಗಳನ್ನು ಅಥವಾ ಪೇಸ್ಟ್ನ ಟ್ಯೂಬ್ಗಳನ್ನು ಕಟ್ ಮಾಡೋಕೆ ಬಳಸೋ ಗುರುತಷ್ಟೇ. ಈ ಕಟಿಂಗ್ ಪ್ರಾಸೆಸನ್ನು ಮಷಿನ್ಗಳು ಮಾಡ್ತವೆ. ಮಷಿನ್ನಲ್ಲಿರೋ ಕ್ಯಾಮ್ರಾ ಅಥವಾ ಲೈಟ್ ಸೆನ್ಸಾರ್ಗಳು ಈ ಗುರುತನ್ನು ಡಿಟೆಕ್ಟ್ ಮಾಡಿ ಗುರುತಿಸಿರೋ ಸ್ಥಳದಲ್ಲಿ ಪೇಸ್ಟ್ನ ಟ್ಯೂಬನ್ನು ಸೀಲ್ ಮಾಡಿ ಕಟ್ ಮಾಡ್ತವೆ. ಇದು ಆ ಮಾರ್ಕ್ನ ಉದ್ದೇಶ ಅಷ್ಟೇ. ಈ ಮಾರ್ಕ್ಗೂ ಟೂತ್ ಪೇಸ್ಟ್ನ ಇಂಗ್ರೀಡಿಯೆಂಟ್ಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇಂಗ್ರೀಡಿಯೆಂಟ್ಸ್ ಡೀಟೇಲ್ ಎಲ್ಲವೂ ಕೂಡ Tooth Paste ಪ್ಯಾಕೇಜ್ ಮೇಲೆ ಪ್ರಿಂಟ್ ಆಗಿರುತ್ತೆ. ಹಾಗೆ ಪ್ರಿಂಟ್ ಮಾಡೋದು ಕಡ್ಡಾಯ, ಮ್ಯಾಂಡೇಟರಿ ಕೂಡ ಹೌದು. ಟೂತ್ ಪೇಸ್ಟ್ನಲ್ಲಿ ಏನೇನಿರುತ್ತೆ ಸ್ನೇಹಿತರೆ? ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪಿರುತ್ತೆ ಅಲ್ಲೋ ಗೊತ್ತಿಲ್ಲ, ಆದರೆ ಸಾಮಾನ್ಯವಾಗಿ ಈಗ ನಾವು ಹೇಳೋ ಇಂಗ್ರೀಡಿಯೆಂಟ್ಸ್ ಅಂತೂ ಇದ್ದೇ ಇರುತ್ತೆ. ಜೊತೆಗೆ ಈ ವಸ್ತುಗಳು ಅದರದ್ದೇ ಆದ ಕೆಲಸಗಳನ್ನು ಮಾಡ್ತವೆ. ಮೊದಲನೇದಾಗಿ ಹುಮೆಕ್ಟಾನ್ಸ್ ಅಂತ, ಇದನ್ನ ಗ್ಲಿಸರಿನ್ ಹಾಗೂ ಸಾರ್ಬಿಟಾಲ್ ಬಳಸಿ ಮಾಡಲಾಗಿರುತ್ತೆ. Tooth Paste ಒಣಗಬಾರದು, ಗಟ್ಟಿಯಾಗಬಾರದು ಅಂತ ಅದನ್ನು ಬಳಸಲಾಗುತ್ತೆ.
ಇನ್ನು ಅಬ್ರೇಸಿವ್ಸ್, ಇವುಗಳಲ್ಲಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಹಾಗೂ ಸಿಲಿಕಾ ಇರುತ್ತೆ. ಹಲ್ಲುಗಳಲ್ಲಿರೋ ಕಲೆಗಳನ್ನು ಇದು ರಿಮೂವ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ನಂತರ ಬೈಂಡರ್ಸ್, ಇದರಲ್ಲಿ ಝಾಂಥಮ್ ಗಮ್ ಹಾಗೂ ಕಾರ್ಗಿನನ್ಗಳಿರ್ತವೆ. ಇವು ಟೂತ್ ಪೇಸ್ಟ್ನ ಕನ್ಸಿಸ್ಟೆನ್ಸಿ ಅಂದರೆ Tooth Paste ಟ್ಯೂಬ್ ಪೂರ್ತಿ ಒಂದೇ ಥಿಕ್ನೆಸ್ನಲ್ಲಿ ಇರೋಕೆ ಹೆಲ್ಪ್ ಮಾಡ್ತವೆ. ಇನ್ನು ಪೇಸ್ಟ್ ಹಾಳಾಗದಂತೆ ತಡೆಯೋಕೆ ಕೃತಕ ಸಕ್ಕರೆ ಅಂದರೆ ಸ್ಯಾಕರಿನ್ ಹಾಗೂ ಸಿಲಿಟಾಲ್ನಂಥ ಆರ್ಟಿಫಿಷಿಯಲ್ ಸ್ವೀಟ್ನರ್ಗಳಿರ್ತವೆ. ಪೇಸ್ಟ್ಗೆ ಒಳ್ಳೆ ಸ್ಮೆಲ್ ಹಾಗೂ ಫ್ಲೇವರ್ ಕೊಡೋಕೆ ಪುದೀನ ಹಾಗೂ ದಾಲ್ಚಿನ್ನಿ ಅಥವಾ ಚಕ್ಕೆ ಫ್ಲೇವರ್ ಅಥವಾ ಇನ್ಯಾವುದಾದ್ರೂ ಆರ್ಟಿಫಿಷಿಯಲ್ ಫ್ಲೇವರನ್ನು ಬಳಸಲಾಗುತ್ತೆ. ಇನ್ನು ಹಲ್ಲುಗಳ ಕ್ಲೀನಿಂಗ್ಗೆ ಸಹಾಯ ಆಗೋಕೆ ಫೋಮ್ ಬರಲಿ ಅಂತ ಸೋಡಿಯಂ ಲಾರಿಲ್ ಸಲ್ಫೇಟ್ ಬಳಸಲಾಗುತ್ತೆ. ಹಲ್ಲುಗಳ ಕ್ಲೀನಿಂಗ್ನಲ್ಲಿ ಫೋಮ್ ಅಥವಾ ನೊರೆಯ ಪಾತ್ರ ಏನೂ ಇಲ್ಲ. ಬ್ರಷ್ ಮಾಡುವಾಗ ಒಂದು ಕ್ಲೀನಿಂಗ್ ಸೆನ್ಸ್ ಬರಲಿ ಅಂತಷ್ಟೇ ಇದನ್ನು ಬಳಸಲಾಗುತ್ತೆ. ಇನ್ನು ಹಲ್ಲಿನ ಎನಾಮಲ್ ಅಂದರೆ ಬಿಳಿಯಾದ ಹೊರಪದರ ಗಟ್ಟಿಯಾಗೋಕೆ ಹಾಗೂ ಹಲ್ಲುಗಳಲ್ಲಿ ಹೋಲ್ಸ್ ಬೀಳೋದನ್ನು ತಡೆಯೋಕೆ ಸೋಡಿಯಂ ಫ್ಲೋರೈಡ್ ಹಾಗೂ ಸ್ಟಾನಸ್ ಫ್ಲೋರೈಡನ್ನು ಬಳಸಲಾಗುತ್ತೆ. ಒಸಡಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನು ತಡೆಯೋಕೆ ಟ್ರೈಕ್ಲೋಸನ್ ಹಾಗೂ ಜಿಂಕ್ ಸಿಟ್ರೇಟ್ನಂಥ ಆಂಟಿಬ್ಯಾಕ್ಟೀರಿಯಲ್ ಏಜೆಂಟ್ಗಳನ್ನು ಬಳಸಲಾಗುತ್ತೆ. ಇನ್ನು ಎಲ್ಲ ಇಂಗ್ರೀಡಿಯೆಂಟ್ಗಳು ಒಟ್ಟಿಗೆ ಕೆಲಸ ಮಾಡಿ ಹಲ್ಲುಗಳನ್ನು, ಬಾಯಿಯನ್ನು ಕ್ಲೀನ್ ಮಾಡೋಕೆ, ಹಲ್ಲು ಹಾಳಾಗದಂತೆ ತಡೆಯೋಕೆ, ತಾಜಾ ಉಸಿರು, ಒಟ್ಟಾರೆಯಾಗಿ ಬಾಯಿಯ ಆರೋಗ್ಯ ಕಾಪಾಡೋಕೆ ಕೆಲಸ ಮಾಡ್ತವೆ. ಈ ವಸ್ತುಗಳ ಪೈಕಿ ಒಂದೊಂದು ಬ್ರ್ಯಾಂಡ್ ಒಂದೊಂದು ಕಾಂಬಿನೇಷನ್ ಯೂಸ್ ಮಾಡುತ್ತೆ. Tooth Paste ಪ್ಯಾಕೇಜ್ಗಳಲ್ಲಿ ವೈಟ್ನಿಂಗ್, ಫ್ಲೋರೈಡ್, ಸೆನ್ಸಿಟಿವ್ ಮುಂತಾದ ಲೇಬಲ್ಗಳನ್ನು ಬಳಸಲಾಗುತ್ತೆ. ಈ ಲೇಬಲ್ಗಳು ಆ ಪೇಸ್ಟ್ನ ನೇಚರ್ ಏನು ಓವರ್ ಆಲ್ ಆಗಿ ಅನ್ನೋದನ್ನು ಇಂಡಿಕೇಟ್ ಮಾಡ್ತವೆ. ಯಾವ Tooth Paste ಒಳ್ಳೆಯದು? ಟೂತ್ ಪೇಸ್ಟ್ನಲ್ಲಿ ಯಾವುದು ಬೆಸ್ಟ್ ಅಂತ ಕೇಳಿದ್ರೆ ಜನಕ್ಕೆ, ತುಂಬ ಜನಕ್ಕೆ ಯಾವುದು ರುಚಿ ರುಚಿಯಾಗಿರುತ್ತೆ ಬೆಳಗಿನ ಜಾವ ಬಾಯಿಗೆ ಬಿದ್ದಾಗ ಅದೇ ಬೆಸ್ಟ್ ಅಂತ ಹೇಳ್ತಾರೆ. ಬಟ್ ಹಾಗಲ್ಲ. ಭಾರತದಲ್ಲಿ ಅರ್ಧ ಪೇಸ್ಟ್ ಮಾರ್ಕೆಟನ್ನು ಕೋಲ್ಗೇಟ್ ಪಾಮೋಲಿವ್ ಕಂಪನಿ ಡಾಮಿನೇಟ್ ಮಾಡ್ತಾ ಇದೆ. ಜೊತೆಗೆ ಫ್ಯಾಮಿಲಿ ಕೆಟಗರಿ ಪೇಸ್ಟ್ಗಳನ್ನು ಹೆಚ್ಚಾಗಿ ಜನರು ಬಳಸ್ತಾರೆ. ಪೇಸ್ಟ್ಗಳಲ್ಲಿ ಆಗಲೇ ಹೇಳಿದ ಹಾಗೆ whitening, fluoride, sensitive, antibacterial ಹಾಗೂ ಟಾರ್ಟರ್ ಕಂಟ್ರೋಲ್ ಅಂತ ಒಂದಷ್ಟು ವೆರೈಟಿಗಳಿವೆ. ಒಂದೊಂದು ವೆರೈಟಿಯಲ್ಲೂ ಒಂದೊಂದು ಕೆಮಿಕಲ್ ಕಾಂಬಿನೇಷನ್ ಇದ್ದು ಒಂದೊಂದು ಉದ್ದೇಶಗಳಿಗೆ ಅದನ್ನು ಡಿಸೈನ್ ಮಾಡಲಾಗಿರುತ್ತೆ. ಉದಾಹರಣೆಗೆ ಫ್ಲೋರೈಡ್ ಟೂತ್ ಪೇಸ್ಟ್ಗಳು ಅತಿ ಹೆಚ್ಚು ಬಳಕೆಯಾಗುವ ಪೇಸ್ಟ್ಗಳು. ಇವುಗಳನ್ನು ಹಲ್ಲಿನ ಎನಾಮಲ್ ಗಟ್ಟಿಯಾಗಿಡೋಕೆ, ಹಲ್ಲುಗಳ ಹುಳುಕಾಗೋದನ್ನು ತಡೆಯೋಕೆ ಬಳಸಲಾಗುತ್ತೆ. ನಮ್ಮಲ್ಲಿ ನಿಮ್ಮಲ್ಲಿ ಹೆಚ್ಚಿನ ಜನ ಇದನ್ನು ಬಳಸ್ತಾ ಇರ್ತೇವೆ. ಏನು ವೈಟ್ನಿಂಗ್ ಪೇಸ್ಟ್ಗಳನ್ನ ಹಲ್ಲುಗಳ ಕಲೆಗಳನ್ನ ತೆಗೆದು ಹಲ್ಲುಗಳನ್ನ ಇನ್ನಷ್ಟು ಬಿಳಿ ಬಿಳಿಯಾಗಿ ಕಾಣಿಸೋಕೆ ಬಳಸಲಾಗುತ್ತೆ. ಆದ್ರೆ ಇವುಗಳಲ್ಲಿ ಯಾವುದೇ ಬ್ಲೀಚಿಂಗ್ ಏಜೆಂಟ್ ಇರೋದಿಲ್ಲ. ಬಟ್ ರೆಗ್ಯುಲರ್ ಆಗಿ ಬಳಸಿದ್ರೆ ಹಲ್ಲುಗಳು ಬೆಳಗಾಗಬಹುದು. ಏನು ಆಂಟಿ ಬ್ಯಾಕ್ಟೀರಿಯಲ್ ಟೂತ್ ಪೇಸ್ಟ್ಗಳನ್ನ ಬಾಯಿಯಲ್ಲಿ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ತಡೆಯೋಕೆ, ಒಸಡುಗಳ ಕಾಯಿಲೆ ನಿಯಂತ್ರಣಕ್ಕೆ ಬಳಸಲಾಗುತ್ತೆ. ಸೆನ್ಸಿಟಿವ್ ಹಲ್ಲುಗಳಿರೋರಿಗೆ ಡಿಸೆನ್ಸಿಟೈಸಿಂಗ್ ಪೇಸ್ಟ್ಗಳು ಬಳಕೆಯಾಗುತ್ತೆ. ಏನು ಹೆಚ್ಚಿನ ಕೇರ್ ಅವಶ್ಯಕತೆ ಇಲ್ಲ, ಅವರ Oral Health ಚೆನ್ನಾಗಿದೆ, ಹಲ್ಲುಗಳು ಚೆನ್ನಾಗಿ ಗಟ್ಟಿಮುಟ್ಟಾಗಿದ್ದಾವೆ ಅನ್ನೋರು ನ್ಯಾಚುರಲ್ Tooth Paste ಅನ್ನು ಬಳಸ್ತಾರೆ. ಇವುಗಳು ಎಕೋ ಫ್ರೆಂಡ್ಲಿ ಆಗಿರ್ತವೆ. ಏನು ಒಸಡುಗಳ ರಕ್ಷಣೆಗೆ ಗಮ್ ಕೇರ್ Tooth Paste, ಮಕ್ಕಳಿಗೆ ಕಡಿಮೆ ಫ್ಲೋರೈಡ್ ಇರೋ Tooth Paste, ಹೊಗೆ ಬತ್ತಿ ಎಳೆಯೋರಿಗೆ ಸಪರೇಟ್ Tooth Paste ಎಲ್ಲ ಇವೆ. ಜೊತೆಗೆ ಗಿಡಮೂಲಿಕೆಗಳ ಟೂತ್ ಪೇಸ್ಟ್ಗಳು ಕೂಡ ಸಿಗ್ತವೆ. ಏನು ಟೂತ್ ಪೇಸ್ಟ್ಗಳನ್ನು ಹೈಟೆಕ್ ವಿಧಾನದಲ್ಲಿ ತಯಾರಿಸಲಾಗುತ್ತೆ. ಮೊದಲು ಅಗತ್ಯ ವಸ್ತುಗಳನ್ನು ಕಲೆಕ್ಟ್ ಮಾಡಿ ಅವುಗಳ ಕ್ವಾಲಿಟಿ ಟೆಸ್ಟ್ ಮಾಡಲಾಗುತ್ತೆ. ನಂತರ ಪ್ರತಿ ಇಂಗ್ರೀಡಿಯೆಂಟ್ಸನ್ನು ಸರಿಯಾದ ಪ್ರಮಾಣದಲ್ಲಿ ಅಳತೆ ಮಾಡಿ ಅದನ್ನು ಅಗತ್ಯ ರೇಷೋದಲ್ಲಿ ಮಿಕ್ಸ್ ಮಾಡಲಾಗುತ್ತೆ. ಪ್ರತಿ ಹಂತದಲ್ಲೂ ಸರಿಯಾದ ಟೆಂಪರೇಚರ್ ಹಾಗೂ ತೇವಾಂಶವನ್ನು ಮೇಂಟೈನ್ ಮಾಡಲಾಗುತ್ತೆ. ದೊಡ್ಡ ದೊಡ್ಡ ತೊಟ್ಟಿಗಳಲ್ಲಿ ಪೇಸ್ಟ್ ತಯಾರಿಸಲಾಗುತ್ತೆ.
ಆಗಲೇ ಆ ಕನ್ಸಿಸ್ಟೆನ್ಸಿ ಬರೋದು. ಕೊನೆಗೆ ಪ್ರಿಸೈಸ್ ಆಗಿ ತಯಾರಿಸಿರೋ ಸ್ವಚ್ಛ ಮಾಡಿರೋ ಟ್ಯೂಬ್ಗಳಲ್ಲಿ ಮಷಿನ್ಗಳ ಮೂಲಕ ಪೇಸ್ಟ್ ತುಂಬಿ ಸೀಲ್ ಮಾಡಿ ಪ್ಯಾಕ್ ಮಾಡಲಾಗುತ್ತೆ. ಎಷ್ಟು ಬಾರಿ ಬ್ರಷ್ ಮಾಡೋದು ಒಳ್ಳೆಯದು? ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಬೇಕು ಅಂತ ಡೆಂಟಿಸ್ಟ್ಗಳು ಸಲಹೆ ಕೊಡ್ತಾರೆ. ಸರ್ಕ್ಯುಲರ್ ಮೋಷನಲ್ಲಿ ಬ್ರಷ್ ಮಾಡಿದ್ರೆ ಹಲ್ಲುಗಳ ಮೂಲೆ ಮೂಲೆಗೂ ಬ್ರಷ್ ತಲುಪಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬ್ರಷ್ನ ಬ್ರಿಸಲ್ಸ್ ಇರ್ತಾವಲ್ಲ, ಅದಕ್ಕೆ ತಲುಪಿ ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಎಲ್ಲ ಕಡೆಗೆ Tooth Brush ಕರೆಕ್ಟಾಗಿ ರೀಚ್ ಆಗದೇ ಇರುವಂಥ ಪ್ಲೇಸಸ್ ಕೂಡ ಇರ್ತವೆ. ಹಲ್ಲುಗಳ ನಡುವೆ ಹಾಗೂ ಗಮ್ ಒಳಗಡೆ ಸ್ವಲ್ಪನೇ ಪ್ರಮಾಣದಲ್ಲಿ ಫುಡ್ ಲಾಡ್ಜ್ಮೆಂಟ್ ಆಗ್ತಾ ಇರುತ್ತೆ, ಫುಡ್ ಹೋಗಿ ಕೂರ್ತಾ ಇರುತ್ತೆ. ಅವುಗಳನ್ನ ಕ್ಲೀನ್ ಮಾಡೋದು ಹೇಗೆ? ಮುಂಚೆಲ್ಲ ಟೂತ್ ಪಿಕ್ ಬಳಸಿ ಕ್ಲೀನ್ ಮಾಡ್ತಾ ಇದ್ರು, ಆದರೆ ಈಗ ವಾಟರ್ ಫ್ಲಾಸರ್ಗಳು ಬಂದಿವೆ. ಸ್ನೇಹಿತರೆ, ನನ್ನನ್ನು ಕೇಳಿದ್ರೆ ಪ್ರತಿಯೊಬ್ಬರೂ ಕೂಡ ಯೂಸ್ ಮಾಡಲೇಬೇಕಾದ ಪ್ರಾಡಕ್ಟ್ ಇದು, ಅವರ ಬಾಯಿಯ ಹೆಲ್ತ್ಗೆ ಸಂಬಂಧಪಟ್ಟಂತೆ, ಹಲ್ಲು ಹಾಗೂ ಬಾಯಿಯ ಹೈಜೀನ್ಗೆ ಸಂಬಂಧಪಟ್ಟಂತೆ. ಯಾಕಂದರೆ ಈ ವಾಟರ್ ಫ್ಲೋಸರ್ಗಳು ನಿಮಗೆ ಐನೂರು ರೂಪಾಯಿಂದ ಆರಂಭ ಆಗಿ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ತನಕನೂ ಇದ್ದಾವೆ. ನೀರು ಫಿಲ್ ಮಾಡಿ ವೇಗವಾಗಿ ನೀರನ್ನು ಹಾರಿಸೋದಷ್ಟೇ ಅದು. ಅದರಿಂದ ಏನಾಗುತ್ತೆ, ಗಮ್ ಅಂದರೆ ಈ ಚರ್ಮದ ಭಾಗ ಅಂದರೆ ಒಸಡು ಮತ್ತು ಹಲ್ಲಿನ ನಡುವೆ ನಿಧಾನಕ್ಕೆ ಆಹಾರದ ಸಣ್ಣ ಸಣ್ಣ ಕಣಗಳು ಗೊತ್ತೇ ಇಲ್ದಂಗೆ ಹೋಗಿ ಕೂತ್ಕೊಂಡು ಅದು ನಿಧಾನಕ್ಕೆ ಗಟ್ಟಿ ಸಿಮೆಂಟ್ ಥರ ಆಗ್ತಾ ಬರೋ ಸಾಧ್ಯತೆ ಇರುತ್ತೆ. ಆಮೇಲೆ ಹಲ್ಲೆ ಹಾಳಾಗಿ ದುರ್ನಾತ ಬಾಯಿಯಿಂದ ಬರೋದು ಅಥವಾ ರಕ್ತಸ್ರಾವ ಆಗೋದು, ಆಮೇಲೆ ಹಲ್ಲೆ ಹಾಳಾಗೋದು, ಈ ಥರದೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ಜೊತೆಗೆ ಹಲ್ಲುಗಳ ಮಧ್ಯದ ಜಾಗದಲ್ಲೂ ಕೂಡ ಆಹಾರದ ಸಣ್ಣ ಸಣ್ಣ ಕಣಗಳು ಕೂರ್ತಾ ಕೂರ್ತಾ ಹಲ್ಲು ಹಾಳಾಗೋ ಸಾಧ್ಯತೆ ಇರುತ್ತೆ. ಬಾಯಿ ಕೂಡ ಮೋರಿ ರೀತಿ ಗಬ್ಬುನಾರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಏನು ಮಾಡಬೇಕು, ವಾಟರ್ ಫ್ಲಾಸರನ್ನು ಯೂಸ್ ಮಾಡಬೇಕು. ಇದನ್ನು ಬೆಳಿಗ್ಗೆ ಮತ್ತು ಸಂಜೆ ಬ್ರಷ್ ಜೊತೆಗೇನೆ, ಬ್ರಷ್ ಆದಮೇಲೆ ನೀವು ಯೂಸ್ ಮಾಡೋದ್ರಿಂದ ಹಲ್ಲನ್ನು, ಬಾಯಿಯ ಆರೋಗ್ಯವನ್ನು, ಗಮ್ಮನ್ನು ಟೋಟಲ್ ಆಗಿ ಹೆಲ್ದಿಯಾಗಿಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಜೊತೆಗೆ ಗಮ್ಗಳಿಗೆ ಮಸಾಜ್ ಕೂಡ ಆಗುತ್ತೆ ಈ ವಾಟರ್ ಫ್ಲಾಸರಲ್ಲಿ ನೀವು ಕ್ಲೀನ್ ಮಾಡೋ ಟೈಮ್ನಲ್ಲಿ. ಸ್ನೇಹಿತರೆ, ಟ್ರಸ್ಟ್ ಮಾಡಿ ಒಂದ್ಸಲ ಡೆಂಟಿಸ್ಟ್ ಹತ್ರ ಹೋಗಿ ನೀವು ಪೂರ್ತಿ ಹಲ್ಲು ಕ್ಲೀನ್ ಮಾಡಿಸ್ಕೊಂಡು ಬಂದು ಆಮೇಲೆ ದಿನಕ್ಕೆ ಎರಡು ಸಲ ನೀಟಾಗಿ ಬ್ರಷ್ ಮಾಡೋ ಅಭ್ಯಾಸ. ಅಂದರೆ ಎರ್ರ ಬೇರೆ ದರ ದರ ಚಪಡಿ ಕಲ್ ತಿಕ್ಕದಂಗೆ ತಿಕ್ಕೋದಲ್ಲ, ಅದಕ್ಕೊಂದು ಮೆಥಡ್ಸ್ ಅಂತ ಇದೆ. ಅದನ್ನು ಗೂಗಲಲ್ಲಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. ಯೂಟ್ಯೂಬ್ನಲ್ಲಿ ನೋಡಿ ಕರೆಕ್ಟಾಗಿ ಬ್ರಷ್ ಮಾಡೋದು ಹೇಗೆ ಮೆಥಡ್ಸ್ ಅಂತ. ಅದೇ ಮೋಷನ್ನಲ್ಲಿ ನೀವು ಬ್ರಷ್ ಮಾಡಬೇಕು. ಆಮೇಲೆ ವಾಟರ್ ಫ್ಲಾಸರನ್ನು ಬಳಸೋದು ಶುರು ಮಾಡಿ. ದಿನಕ್ಕೆ ಎರಡು ಸಲ ವಾಟರ್ ಫ್ಲಾಸಿಂಗ್ ನೀವು ಮಾಡಿಬಿಟ್ರೆ ಮತ್ತೆ ನೀವು ಡೆಂಟಿಸ್ಟ್ ಹತ್ರ ಹೋಗೋ ಪರಿಸ್ಥಿತಿನೇ ಬರೋದಿಲ್ಲ ಹೆಚ್ಚಿನವರಿಗೆ, ನೈಂಟಿ ನೈನ್ ಪರ್ಸೆಂಟ್ ಪೀಪಲ್ಗೆ. ಅಷ್ಟು ಹೆಲ್ದಿ ಇದು, ಅಷ್ಟು ಇಂಪಾರ್ಟೆಂಟ್ ಇದು, ಅಷ್ಟು ಯೂಸ್ಫುಲ್ ಇದು. ಉಳಿದಂತೆ ನೀವು ಆಗಾಗ ಮೌತ್ ವಾಶ್ನಲ್ಲೂ ಕೂಡ ಬಾಯಿಯನ್ನು ಕ್ಲೀನ್ ಮಾಡ್ಕೊಳ್ತಾ ಇರ್ಬೋದು. ಹಲ್ಲುಗಳನ್ನು ಹಾಳು ಮಾಡೋದ್ರಲ್ಲಿ ಸಕ್ಕರೆ ಪಾತ್ರ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಸಿಹಿ ಪದಾರ್ಥ, ಸಿಹಿ ಪಾನೀಯ, ಚಾಕ್ಲೇಟ್, ಐಸ್ ಕ್ರೀಮ್ ಮುಂತಾದ ವಸ್ತುಗಳನ್ನು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಚಾಕ್ಲೇಟ್ ತಿನ್ನೋರು ಬಾಯಲ್ಲಿ ಇಟ್ಕೊಂಡು ಚೂಪ್ತಾ ಇರ್ತಾರೆ ಒಂದು ಗಂಟು ಥರಲ್ಲಿ ಇಟ್ಕೊಂಡು, ಅಂಥವ್ರಿಗೆ ಬೇಗ ಹಲ್ಲು ಹೋಗೋ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಸ್ವೀಟ್ನೆಸ್ ಇದೆಯಲ್ಲ, ನಿಮಗೆ ಮಾತ್ರ ಗ್ಲೂಕೋಸ್ ಜಾಸ್ತಿ ಮಾಡೋದಿಲ್ಲ, ಬಾಯಲ್ಲಿರೋ ಕೀಟಾಣುಗಳಿಗೂ ಒಳ್ಳೆ ಆಹಾರ ಕೊಡುತ್ತೆ. ಇನ್ನು ಹೆಚ್ಚೆಚ್ಚು ನೀರು ಕುಡಿಬೇಕು, ಹಣ್ಣು, ತರಕಾರಿ, ಪ್ರೋಟೀನ್, ಕ್ಯಾಲ್ಸಿಯಂ ಯುಕ್ತ ಆಹಾರವನ್ನು ಮೇಂಟೈನ್ ಮಾಡೋದು ಕೂಡ ಒಳ್ಳೆಯದು. ಇನ್ನು ರೆಗ್ಯುಲರ್ ಆಗಿ ಅಂದರೆ ವರ್ಷಕ್ಕೆ ಒಂದೆರಡು ಬಾರಿ ಡೆಂಟಿಸ್ಟ್ ಸಂಪರ್ಕಿಸಿದ್ರೆ ಹಲ್ಲುಗಳ ಆರೋಗ್ಯವನ್ನು ಮೇಂಟೈನ್ ಮಾಡ್ತಿರ್ಬೋದು. ಭಾರತದಲ್ಲಿ ಕಲ್ಚರ್ ಕಮ್ಮಿ ಇದೆ, ಬೇರೆ ಕಡೆ ಎಲ್ಲ ತುಂಬ ಹಲ್ಲುಗಳ ಆರೋಗ್ಯಕ್ಕೆ ಮಹತ್ವ ಕೊಡ್ತಾರೆ. ಡೆಂಟಲ್ ಅಪಾಯಿಂಟ್ಮೆಂಟ್ನ ವರ್ಷಕ್ಕೊಂದೆರಡು ಸಲ ಫಿಕ್ಸ್ ಇಟ್ಕೊಂಡಿರ್ತಾರೆ ಅವರು, ಅವರ ಜೀವನದ ಭಾಗ ಮಾಡ್ಕೊಂಡಿರ್ತಾರೆ.
ಆದರೆ ನಮ್ಮಲ್ಲಿ ಹೇಗೆ ಅಂದರೆ, ಇನ್ನೇನು ತಿನ್ನೋಕ್ಕಾಗಬಾರ್ದು, ಇಲ್ಲಿ ಇಷ್ಟು ದಪ್ಪ ಊದ್ಕೋಬೇಕು, ಜೀವ ಹೋಗೋದೇ ನೋವಾಗಬೇಕು, ಅಲ್ಲಿ ತನಕ ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ. ಹಲ್ಲುಗಳು ಅತ್ಯಂತ ನಿರ್ಲಕ್ಷಿತ ವಿಚಾರ. ಇನ್ನು ಕೆಲವರು ಹೋಗ್ಬಿಟ್ಟು ಅದು ಕಿತ್ತು ಬಿಡ್ತೀರಾ ಅಂತ ಕೇಳ್ತಾರೆ, ತೆಗೆಸ್ಬಿಡೋದು ಹಲ್ಲನ್ನು. ಆ್ಯಕ್ಚುಲಿ ಒಳ್ಳೇದಲ್ಲ. ಹಲ್ಲುಗಳನ್ನು ಆಗಾಗ ಮಾನಿಟರ್ ಮಾಡ್ತಾ ಇರಬೇಕು. ಕೀಳೋದು ಲಾಸ್ಟ್ ಆಪ್ಷನ್. ಯಾಕಂದರೆ ಹಲ್ಲುಗಳನ್ನು ಕಿತ್ತರೆ ಅಲ್ಲಿ ಉಂಟಾಗೋ ಖಾಲಿ ಜಾಗ ಇದೆಯಲ್ಲ, ಅಕ್ಕಪಕ್ಕದ ಹಲ್ಲುಗಳೆಲ್ಲ ಅಲ್ಲಿ ಮೂವ್ ಆಗೋಕ್ಕೆ ಶುರುವಾಗಿ ಓವರಾಲ್ ಹಲ್ಲುಗಳೆಲ್ಲ ಇದಾವಲ್ಲ, ನೀಟಾಗಿ ಶಿಸ್ತಿನ ಸಿಪಾಯಿಗಳ ಥರ ಹಿಂಗೆ ಅಕ್ಕಪಕ್ಕ ಅಕ್ಕಪಕ್ಕ ನಿಂತಿರೋವು ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾವೆ. ಆಮೇಲೆ ದಿಕ್ಕಾಪಾಲ ಕುಣಿಯೋಕೆ ಶುರು ಮಾಡ್ತಾವೆ, ಎಲ್ಲ ಓಡಾಡೋಕೆ ಶುರು ಮಾಡ್ತವೆ. ಸಖತ್ತಾಗಿ ಕಾಣುತ್ತೆ ಆಮೇಲೆ ಹಲ್ಲು ಬಾಯಿ. ಹಾಗಾಗಿ ಅಷ್ಟೆಲ್ಲ ಸಖತ್ತಾಗಿ ಕಾಣಬಾರ್ದು, ಹಲ್ಲುಗಳು ನೀಟಾಗಿರಬೇಕು ಅಂತ ಹೇಳಿದ್ರೆ ಆಗಾಗ ಡೆಂಟಿಸ್ಟ್ ಹತ್ರ ನೀವು ಹೋಗ್ತಾ ಇರಬೇಕು, ಮಾನಿಟರ್ ಮಾಡ್ತಾ ಇರಬೇಕು ನಿಮ್ಮ ಹಲ್ಲು ಹಾಗೂ ಬಾಯಿಯ ಆರೋಗ್ಯವನ್ನು. ಇನ್ನು ಟೂತ್ ಪೇಸ್ಟ್ಗಳನ್ನು ಎಷ್ಟು ಬಳಸಬೇಕು ಅಂತ, ಬ್ರಷ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಕೂಡ ಹಾಕೊಂಡು ಗಮ್ಮತ್ತು ಮಾಡ್ತಾರೆ ತುಂಬ ಜನ. ಟಿವಿಗಳಲ್ಲೂ ಹಾಗೆ ತೋರಿಸ್ತಾರೆ, ಪೇಸ್ಟ್ ಬೇಗ ಖಾಲಿ ಆಗಬೇಕಲ್ಲ. ಆದರೆ ಡೆಂಟಿಸ್ಟ್ಗಳು ಏನು ಸಲಹೆ ಕೊಡ್ತಾರೆ ಅಂದರೆ, ಒಂದು ಬಟಾಣಿ ಕಾಳಿನಷ್ಟು ಗಾತ್ರದಷ್ಟೇ ಪೇಸ್ಟನ್ನು ನೀವು ಒಂದು ಸಲ ಹಲ್ಲುಜ್ಜೋಕೆ ಬಳಸಬೇಕು ಅಂತ. ಎಕ್ಸ್ಟ್ರಾ ಬಳಸಿದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ, ವೇಸ್ಟ್ ಆಗುತ್ತೆ, ಹೊಟ್ಟೆಗೆ ಹೋಗೋ ಸಾಧ್ಯತೆ ಇರುತ್ತೆ ಅಷ್ಟೇ. ತುಂಬ ಬಾಯಿ ತುಂಬ ನೊರೆ ಜಾಸ್ತಿ ಆಗಿ ಒಂದು ಬಟಾಣಿ ಕಾಳಿನಷ್ಟು ಪೇಸ್ಟನ್ನು ಒಂದು ಸಲ ಹಲ್ಲುಜ್ಜೋಕೆ ಬಳಸಿದ್ರೆ ಸಾಕು. ಇನ್ನು ಕೆಲವರು ತಮ್ಮ ಹಲ್ಲುಗಳನ್ನು ಜೆ ಸಿ ಬಿ ಅಂತ ಅನ್ಕೊಂಡಿರ್ತಾರೆ, ಬಾಟಲ್ಗಳನ್ನು ಓಪನ್ ಮಾಡೋಕ್ಕೂ ಕೂಡ ಹಲ್ಲುಗಳನ್ನು ಬಳಸ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಹಲ್ಲು ತುಂಡಾಗಿ ಹೋಗುತ್ತೆ. ಹಾಗಾಗಿ ಯಾರು ಅಂತ ಸಾಹಸವನ್ನು ಮಾಡೋಕೆ ಹೋಗಬೇಡಿ. ಬಾಟಲ್ ಓಪನ್ ಮಾಡೋಕ್ಕೆ ಬಾಟಲ್ ಓಪನರೇ ಇದ್ದಾವೆ, ಅವುಗಳನ್ನು ಯೂಸ್ ಮಾಡಿ. ಹಲ್ಲುಗಳ ಆರೋಗ್ಯವನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಬಾಯಿಯ ಆರೋಗ್ಯವನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಓವರಾಲ್ ನಿಮ್ಮ ಆರೋಗ್ಯಕ್ಕೂ ಕೂಡ ತುಂಬ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆಯನ್ನು ಕೊಡುತ್ತೆ. ಹಲ್ಲುಗಳು ಚೆನ್ನಾಗಿದ್ದರೆ ಜೀವನ ಪರ್ಯಂತ ನೀವು ಬೇಕಾದ ಆಹಾರವನ್ನು ಬೇಕಾದ ರೀತಿಯಲ್ಲಿ ತಿನ್ನೋಕ್ಕೂ ಕೂಡ ಆ ಹಲ್ಲುಗಳು ನಿಮಗೆ ತುಂಬ ಸಹಾಯ ಮಾಡ್ತವೆ. ಹಾಗಾಗಿ ಈ ಬಗ್ಗೆ ಕೇರ್ ತಗೊಳ್ಳಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.